ನಮಸ್ಕಾರ ನಮ್ಮೆಲ್ಲ ರೈತ ಬಾಂಧವರಲ್ಲಿ, ಹೆಂಗಿದ್ರಿ? ಎಲ್ಲ ಆರಾಮದ್ರಿ? ನಾವು ಆರಾಮದ್ ನೋಡಿ. ನಾ ಇವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಎತ್ತಿನ ಪೇಟೆಗೆ ಬಂದು ನೋಡಿ. ಈ yettin pyati ಪ್ರತಿ ಭಾನುವಾರ ಬೆಳಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಡಿಮೆ ಎರಡರಿಂದ ಮೂರು ಗಂಟೆವರೆಗೂ ಭರ್ಜರಿಯಾಗಿ ನಡೀತೈತಿ. ಇವತ್ತಂತೂ ಪ್ಯಾಟೆ ಭರ್ಜರಿ ಐತೆ ನೋಡಿ, ಸಿಕ್ಕಾಪಟ್ಟೆ ಎತ್ತುಗಳು ಬಂದಿದ್ದು. ಸೊ ವ್ಯಾಪಾರನೂ ಹಾಗೆ ಐತೆ ನೋಡಿ ಇವತ್ತು. ಸೊ ಬನ್ನಿ ಹಾಗಾದ್ರೆ ಇವತ್ತಿನ ಪ್ಯಾಟೆ ಯಾವ ಥರ ಎತ್ತು ಬಂದಿದೆ, ಹೆಂಗೆ ವ್ಯಾಪಾರ ನಡೀತೈತೆ ಅಂತ ತಿಳ್ಕೊಳ್ಳೋಣ. ಸೊ ಇದೇ ಫಸ್ಟ್ ಟೈಮ್ ನೋಡೋಕಾದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಭಾರಿ ಅದ ನೋಡ್ರಿ ಇವು. ಅಲ್ಲಾಗೇನದಾವ್ರಿ?
ಹೊಸ ಕಡೆಯಿಲ್ಲ ಅಣ್ಣ.
ಕಡೆಯಲ್ಲ. ಏನಂತ್ರಿ ವ್ಯಾಪಾರ ಇವಕ್ಕೆ?
ಒಂದೇ ಒಂಬತ್ತಣ್ಣ.
ಒಂದು ಲಕ್ಷ ಎಂಬತ್ತು ಸಾವಿರ ಹೇಳ್ತಿದ್ದಾರೆ. ಹುಡಾಕೆಲ್ಲ ಖಾತ್ರಿ ಅದಾವ್ರಿ?
ಹಾಂ, ಉಡಕ್ಕೆಲ್ಲ ಭಾರಿ ಕತ್ರ ಅಣ್ಣ.
ಎಷ್ಟು ಮಂದಿ ಬಿಡಂಗಿದ್ರಿ?
ಒಂದು ಐವತ್ತು ಬಂದ್ರೆ ಬಿಡ್ತೀವಿ.
ಒಂದು ಲಕ್ಷ ಐವತ್ತು ಸಾವಿರ ಬಂದೇ ಬಿಡ್ತಾರ ನೋಡ್ರಿ. ಭಾರಿ ಅದು. ಒಂದೇ ಜೋಡಿನಾ?
ಒಂದೇ ಜೋಡಿ.
ಫೋನ್ ನಂಬರ್ ಹೇಳಿ.
Nine seven four three six one double five five four nine.
Nine seven four three six one double double five four nine. ನಿಮ್ಮ ಹೆಸರು?
Pratap Honnali.
ಯಾವ ರೀ ಪ್ರತಾಪ್? Honnali. So ಭಾರಿ ಇದೆ ನೋಡ್ರಿ. ಒಂಟಿ ಸಾಕತ್ತಾಯ್ತು ನೋಡ್ರಿ, ಒಳ್ಳೆ ಹೈಟ್ ಐತಿ ಇದು, ಭಾರಿ ಐತಿ ನೋಡ್ರಿ. ಇದ್ರ ಹೈಟ್ ಗೀಟ್ ಸಾಕತ್ತೈತಿ.
ನಾವು ಊರ್ ನೋಡಿ ನೀನು ಹಂಗೇನ ನೋಡೋದು ಬೇಡ ನೀನು. ಅದ್ರಾಗೇನು ಎಂಥ ಬಲ ಇರ್ತೈತಿ ಊಡು.
ಒಂಟಿ ಹಲಾಗೇನೈತ್ರಿ?
ಹಾಂ, ಕಡೆಯಲ್ಲಿ ಮಾಡತ್ತೆ ಸರ್.
ಕಡೆ ಎಲ್ಲ ಎಡಕ ಬಲಕ್ರಿ ಇದು?
ಎರಡು ಕಡೆ ಬರ್ತೈತೆ.
ಎರಡು ಕಡೆ ಬರುತ್ತೆ ನೋಡಿ, ಭಾರಿ ಐತಿ ಸೈಜು. ಏನಂತ್ರಿ ವ್ಯಾಪಾರ ಇದಕ್ಕೆ?
ಈಗ ವ್ಯಾಪಾರ ಎಂಬತ್ತೈದು ಹೇಳ್ತೇನೆ ರೀ.
ಎಂಬತ್ತೈದು. ಕೊಡೋದು?
ಕೊಡೋದು ಎಪ್ಪತ್ತರ ಮೇಲೆ ಬಂದ್ರೆ ಕೊಡ್ತೇನೆ.
ಎಪ್ಪತ್ತರ ಮೇಲೆ ಬಂದ್ರೆ ಬಿಡ್ತಾರಂತ ನೋಡಿ. ಇದು ಜೋಡಿ ಯಾರು ಇದ್ರೆ ಬೇಕಾದ್ರೆ ನೋಡ್ತಿರ್ಬೋದು, ಭಾರಿ ಐತಿ. ಫೋನ್ ನಂಬರ್ ಹೇಳಿ ಅಜ್ಜ ನಿಮ್ಮದು.
ತೊಂಬತ್ತೊಂಬತ್ತು ನಲವತ್ತೈದು ನಲವತ್ತೊಂದು ಜೀರೋ ಎರಡು ತೊಂಬತ್ತೈದು.
ತೊಂಬತ್ತೊಂಬತ್ತು ನಲವತ್ತೈದು ನಲವತ್ತೊಂದು ಜೀರೋ ಎರಡು ತೊಂಬತ್ತೈದು. ನಿಮ್ಮ ಹೆಸರು?
ಬಂಗಾರಪ್ಪ.
ಬಂಗಾರ ವ್ಯಾಪಾರ ಹತ್ರ ಐತಿ. ಸೊ ಈ ನಿಮ್ದು ಯಾವ್ದಾದ್ರು ಒಂಟಿ ಈ ಥರ ಇದ್ರೆ ನೋಡ್ಬೋದು ನೋಡ್ರಿ, ಭಾರಿ ಐತಿ.
ಎಲ್ಲ ಕೇಳ್ತಾ ಇದಾರೆ.
ಏನದವ್ರಿ?
ಎರಡಲ್ಲ ರೀ.
ಎರಡಲ್ಲ. ಏನು ವ್ಯಾಪಾರ ಇವಕ್ಕೆ?
ಅವಕ್ಕೆ ಒಂದು ನಲ್ವತ್ತೈದು ಹೇಳ್ತೀವಿ.
ಒಂದು ನಲ್ವತ್ತು. ಕೊಡೋದ್ರಿ?
ಕೊಡೋದು ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದಾರು ಬಿಡ್ತಾರಂತ ನೋಡ್ರಿ. ಎಷ್ಟು ಜೋಡಿ ಬಂದವ್ರಿ ಇವತ್ತು?
ಒಂದು ಆರು ಜೋಡಿ ಇದಾವೆ.
ಆರು ಜೋಡಿ.
ಒಂದು ಜೋಡಿ.
ಅವು ಹೂ ಹಾಕಿರವೆಲ್ಲ ನಿಮ್ಮವೇ?
ಹಾಂ, ನಮ್ಮವಲ್ಲ.
ಓಕೆ. ಇದು ಹಲಾಗೇನೈತ್ರಿ?
ಇವು ಎರಡಲ್ಲ, ಇವು ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲ. ಏನು ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ಅರವತ್ತು.
ಒಂದು ಅರವತ್ತು. ಕೊಡೋದು?
ಒಂದೂವರೆ ಬಂದು ಕೊಡೋದು.
ಒಂದೂವರೆ ಲಕ್ಷ ಬಂದು ಬಿಡ್ತಾರಂತ ನೋಡ್ರಿ. ಸೊ ಭಾರಿ ಸೈಜ್ ಬಂದಂತಾರೆ.
ಕರ ಹೆಂಗ್ ಗಟ್ಟಿ ಮೆಟ್ಟದಾವೆ, ಕರ ನೋಡ್ಕೊಳೋಣ.
ಈಗ ಅವನಿಗೆ ಅವನದ ಮಲೇಶಣ್ಣ ಏನಂತ ದೊಡ್ಡ ಆಗಲ್ಲ. ಈಗ ಅವನ ಹೊಲಕ್ಕ.
ಅದು ಯಾವತ್ತಿದ್ರು ನನಗೆ ಕೊಡಿ.
ಸೊ ಒಳ್ಳೆ ಸೈಜನ್ನ ಎತ್ತುಗಳು ತೊಗೊಂಬರ್ತಾರೆ. ಅವ್ರ ನಂಬರ್ ಹಾಕಿರ್ತೀನಿ, ವಿಚಾರಿಸ್ಬೋದು ನೋಡ್ರಿ. ಸೊ ಈಗ ಅದಾವು. ಮಲೇಶಣ್ಣ ನಂಬರ್ ಒಂದು ಹೇಳ್ರಿ.
Six three six three zero one nine two nine two four eight
Six three six three zero one ಹಾಂ nine two four eight. Mallanna ಅಂತಂದ್ರೆ ಯಾವ್ರಂದ್ರಿ?
Honnali.
Honnali ಅವರು. ಸೊ ಭಾರಿ ಸೈಜಿನ ಎತ್ತುಗಳು ತೊಗೊಂಬರ್ತಾರೆ, ವಿಚಾರಿಸ್ಬೋದು ನೋಡ್ರಿ. ಎಲ್ಲ ಥರದ್ದು ಇರ್ತಾವೆ. ರೈತರು ಭಾರಿ ಇದೆ ನೋಡ್ರಿ. ಅಲ್ಲಾಗೇನದಾವ್ರಿ? ನಾಲ್ಕು ನಾಲ್ಕಲ್ಲ. ಏನು ವ್ಯಾಪಾರಕ್ಕೆ?
ಒಂದು ಅರವತ್ತು ರೀ.
ಒಂದು ಲಕ್ಷ ಅರವತ್ತು ಸಾವಿರ. ಹುಡಕ್ಕೆಲ್ಲ ಖಾತ್ರಿ ಅದಾವ್ರಿ.
ಹೂಡ ಖಾತ್ರಿ ರೀ.
ಎಷ್ಟು ಬಂದು ಬಿಡಂಗದಿರಿ?
ಒಂದು ಐವತ್ತು ಬಂದ್ರೆ ಕೊಡ್ತೀವಿ.
ಒಂದು ಲಕ್ಷ ಐವತ್ತು ಸಾವಿರ ಬಂದೇ ಬಿಡ್ತೀರಿ. ಯಾವ್ರಿ?
ಕುಸ್ನೂರು ರೀ.
ಫೋನ್ ನಂಬರ್ ಹೇಳ್ರಿ.
ಎಂಬತ್ತೊಂಬತ್ತು ಎಪ್ಪತ್ತು ನಲವತ್ತೇಳು ನಲವತ್ತೊಂಬತ್ತು ಅರವತ್ನಾಲ್ಕು.
ಎಂಬತ್ತೊಂಬತ್ತು ಎಪ್ಪತ್ತು ನಲ್ವತ್ತೇಳು ನಲವತ್ತೊಂಬತ್ತು ಅರವತ್ನಾಲ್ಕು. ನಿಮ್ಮ ಹೆಸರು?
ವೀರೇಶ್.
ವೀರೇಶ್ ಅವರು.
ನಾಲ್ಕಲ್ಲಿ ಕರುಗಳ.
ಸೊ ಹಿಂಗದಾವು, ವಿಚಾರಿಸ್ಬೋದು ನೋಡ್ರಿ. ಹಲ್ಲಾಗ ಹಲ್ಲಾಗೇನದಾವ್ರಿ ಇವ?
ಕಡೆಯಲ್ಲ ಒಂದು ಮೂವತ್ತೈದು ಹೇಳ್ತೀವಿ.
ಕಡೆ ಏನು ವ್ಯಾಪಾರಕ್ಕೆ? ಒಂದು ಮೂವತ್ತೈದು. ಹುಡಾಗೆಲ್ಲ ಖಾತ್ರಿ ಅದಾವ್ರಿ.
ಎಲ್ಲ ಖಾತ್ರಿ.
ಎಷ್ಟು ಬಂದು ಬಿಡಂಗಿದ್ರಿ?
ಆ ಒಂದು ಹದಿನೈದು ಬಂದು.
ಒಂದು ಲಕ್ಷ ಹದಿನೈದು ಸಾವಿರ ಬಂದು ಬಿಡ್ತಾರೆ. ಭಾರಿ ಅದು. ಫೋನ್ ನಂಬರ್ ಹೇಳ್ರಿ ನಿಮ್ದು.
ಡಬಲ್ ಒಂಬತ್ತು ಡಬಲ್ ಜೀರೋ ಇಪ್ಪತ್ತೇಳು ಮೂವತ್ತೇಳು ಮೂವತ್ತೆರಡು.
ಡಬಲ್ ಒಂಬತ್ತು ಡಬಲ್ ಜೀರೋ ಇಪ್ಪತ್ತೇಳು ಮೂವತ್ತೇಳು ಮೂವತ್ತೆರಡು. ನಿಮ್ಮ ಹೆಸರು?
ನಬಿ ಸಾಬ್ ಬೆಂಗಳೂರು.
ನಬೀ ಸಾಬ್ ಅವರು. ಓಕೆ, ನೆಗಳೂರು. ಓಕೆ. ಕರಿ ಕರಿಮಾಸ ಜಮೀಲ್ ಕ ನಂಬರ್.
ಏನು ಮಾಡಲ್ಲ ಅವ್ರ ಮನ್ಯಾಗ ಹೆಣ್ಣು ಮಕ್ಳಿಗೆ ಹಿಂಗ್ ತಲೆ ಹಾಕಿ.
ಹಲ್ಲಾಗೇನದಾವ್ರಿ?
ಆರ್ ಆರ್ ಅಲ್ಲ, ಆರ್ ಆರ್ ಅಲ್ಲ.
ಹಾಂ, ಆರ್ ಆರ್ ಅಲ್ಲಿ ಅದ ನೋಡ್ರಿ. ಏನು ರೀ ವ್ಯಾಪಾರ ಇವಕ್ಕೆ? ಆರ್ ಅಲ್ಲಿ ಒಂದು ಲಕ್ಷ ನಲವತ್ತೈದು ಸಾವಿರ.
ಒಂದು ನಲ್ವತ್ತೈದು.
ಹುಡಕ್ಕೆಲ್ಲ ಖಾತ್ರಿ ಅದಾವ್ರಿ.
ಓಡಾಕಲ್ಲ ಖಾತ್ರಿ.
ಎಷ್ಟು ಮಂದಿ ಬಿಡಂಗಿದ್ರಿ?
ಒಂದು ಮೂವತ್ತರ ಮೇಲೆ.
ಒಂದು ಮೂವತ್ತು. ಫೋನ್ ನಂಬರ್ ಹೇಳ್ರಿ.
Seven nine seven five seven zero three seven nine one.
Seven nine seven five seven zero three seven nine one. ನಿಮ್ಮ ಹೆಸರು?
Mohammed Azam.
ಹಾಂ, Azam.
Azam.
ಕರ ಇಷ್ಟು ಉದ್ದ ಬೀಸದ ಒಂದ್ ಐತಿ.
ಭಾರಿ ಸೈಜ್ ಅದ ನೋಡ್ರಿ ಇವು. ಸೈಜ್ ಮಾತ್ರ ಸಖತ್ತಾಗಿದೆ ನೋಡ್ರಿ ಇವು.
ಹೇಳೇನ್ ಜ ಹೇಳೇನಲ್ದ
ನೀವು ಚೆನ್ನಾಗಿ ವಿಡಿಯೋ ಮಾಡ್ರಿ ಇವನ್ನ.
ಹಾಂ, ಮಾಡ್ತಿದ್ದೀನಿ.
ನಾ ಹೇಳಿದೆ ಹೇಳೇನಿ ಅಷ್ಟು ಹೇಳೇನು ನಾ ಅಜ್ಜಾರ ಹೇಳೇನಿ ಅವ್ರ ರೇಟ್
ಜಾತ್ರೆ ಒಂದವ.
ಮಾರ್ಬೇಕು ಎಲ್ಲ ಇದು ಮಾಡ್ಕೊಂಬರ್ಬೇಕು ಅವರು ಪಾಪ ಅವರು ಒತ್ತು ಮಾರ್ಬೇಕು.
ಹಿಂಗೈತ್ ನೋಡು.
ಅಣ್ಣ, ಹಲ್ಲಾಗೇನದವ್ರಿ?
ಅಲ್ಲ ಬೈಗುಡಿ ಅಣ್ಣ ಕಡೆ ಅಲ್ಲ.
ಬಾಗಿಡವ್ರಿ ಕಡೆಯಲ್ಲ. ಹೇಳ್ತೀರಾ ವ್ಯಾಪಾರ?
ಒಂದೇ ಎಂಬತ್ತು ಹೇಳಿರಿ.
ಒಂದು ಲಕ್ಷ ಎಂಬತ್ತು ಸಾವಿರ. ಎಷ್ಟು ಬಂದ್ರೆ ಬಿಡಂಗಿದ್ರಿ ಅಣ್ಣ?
ಒಂದು ಅರವತ್ತೈದು ಬಂದು ಬಿಡ್ತಾವ.
ಒಂದು ಲಕ್ಷ ಅರವತ್ತೈದು ಸಾವಿರ ಬಂದ್ರೆ ಬಿಡ್ತಾರ ನೋಡ್ರಿ. ಒಳ್ಳೆ ಸೈಜ್ ಇದಾವು.
ಇಲ್ಲ, ಇವು ಬಿಟ್ರ ನಾಳೆ ಬೆಳಿಗ್ಗೆ ಫೋನ್ ಹಚ್ಚೇ ಬಿಡ್ತಾರ.
ಫೋನ್ ಫೋನ್ ನಂಬರ್ ಹೇಳಿ.
Nine one six four two four six four three six.
Nine one six four two four six four three six. ನಿಮ್ಮ ಹೆಸರು?
Madhukumar.
ಯಾವ್ರು?
ಇದಾವ ರಾಣೆಬೆನ್ನೂರು.
ರಾಣೆ. ಸೊ ಒಂದು ವೇಳೆ ವ್ಯಾಪಾರ ಆಗಲಿ ಅಂದ್ರೆ ಇರ್ಬೋ ಇರ್ತಾವೆ ನೋಡ್ರಿ, ಕಾಲ್ ಮಾಡಿ ವಿಚಾರಿಸ್ಬೋದು. ಹಲ್ಲಾಗೇನದಾವ್ರಿ? ಆರಲ್ಲಿ ಕಡೆ ಎಲ್ಲ. ಏನು ವ್ಯಾಪಾರಕ್ಕೆ?
ಒಂದು ನಲ್ವತ್ತು.
ಒಂದು ಲಕ್ಷ ನಲ್ವತ್ತು ಸಾವಿರ. ಎಲ್ಲದಕ್ಕೆ ಖಾತ್ರಿ ಅದಾವ್ರಿ?
ಹಾಂ, ಓಡಕ್ಕೆ ಹತ್ರ.
ಎಷ್ಟು ಬಂದು ಬಿಡಂಗಿದ್ರಿ?
ಒಂದು ಇಪ್ಪತ್ತೈದು.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಎಷ್ಟು ಜೋಡಿ ಅದಾವ್ರಿ?
ಮೂರು ಜೋಡಿ ಐತೆ.
ಇಳಿಸ್ತಿದಾರಾ?
ಹಾಂ, ಎಸ್ ಸರ್.
ಓಕೆ. ಯಾವ ಜಾತಿ ಬರ್ತಾವ್ರಿ ಇವು?
ಹಾಂ, ಇವೊಂದು ನಮ್ದು ಕಿಲಾರಿ ಬಂದಂಗ ಆತವ, ಕಿಲಾರಿ ಟೈಪ್.
ಯಾವ ಜಾತಿ ಬರ್ತಾವೆ ಇವು? ಇವು ಕಿಲ ಕಿಲಾರಿ ಬರಲ್ಲ. ಓಕೆ ಓಕೆ, ಕಿಲಾರಿ ಟೈಪ್. ಹಲ್ಲಾಗೇನದಾವ್ರಿ?
ಅಲ್ಲ ಕಡೆಯಲ್ರಿ.
ಕಡೆಯಲ್ಲ.
ಹಾಂ, ಒಂದು ಐದು ಹೇಳಿದ್ರಿ.
ಏನು ವ್ಯಾಪಾರ ಇವಕ್ಕೆ? ಒಂದು ಲಕ್ಷ ಐದು ಸಾವಿರ.
ಹ್ಞೂ, ರಾಯ ಖಾತ್ರಿ ಇದೆ.
ಹುಡಕ್ಕೆಲ್ಲ ಖಾತ್ರಿ ಅದಾವ್ರಿ? ಎಷ್ಟು ಬಂದು ಬಿಡಂಗಿದ್ರಿ?
ಇವು ಒಂದು ತೊಂಬತ್ತೈದು ಎಂಬತ್ತೈದು ಬಂದ್ರೆ ಬಿಡ್ತೇನೆ ರೀ.
ಎಂಬತ್ತೈದು ಸಾವಿರ ಬಂದು ಬಿಡ್ತೀರಿ. ಯಾವ್ರಿ?
ವರದಾಳೆ.
ವರದಳ್ಳಿ ಅದೇನ್ರಿ? ಸೊ ರೈತರ ಎತ್ತುಗಳು. ಸೊ ಈಗ ನೋಡ್ರಿ. ರಮೇಶ್ ಅಣ್ಣ, ಹಲ್ಲಾಗೇನದಾವ್ರಿ ಇವು?
ನಾಲ್ಕಲ್ಲ.
ನಾಲ್ಕಲ್ಲ.
ಹಾಂ, ಒಂದು ಇಪ್ಪತ್ತೈದು.
ಏನ್ರಿ ವ್ಯಾಪಾರ ಇವಕ್ಕೆ? ಒಂದು ಇಪ್ಪತ್ತೈದು.
ಹಾಂ, ಕೊಡಕ್ಕೆ ಗ್ಯಾರಂಟಿ.
ಹುಡಕ್ಕೆ ಹೆಂಗದವ್ರಿ? ಗ್ಯಾರಂಟಿ ಕೊಡ್ತೀರಿ.
ಹಾಂ, ಒಂದು ಹತ್ತು ಬಂದ್ರೆ ಬಿಡೋದೆ.
ಎಷ್ಟು ಬಂದು ಬಿಡಂಗದ್ರಿ? ಒಂದು ಲಕ್ಷ ಹತ್ತು ಸಾವಿರ ಬಂದು ಬಿಡೋದು.
ಹಾಂ, ಎರಡು ಜೋಡಿ.
ಹ್ಞೂ, ಒಂದೇ ಜೋಡಿ ತೊಗೊಂಡಿದ್ದೀರಾ? ಎರಡು ಜೋಡಿ.
ಹಾಂ, ತೊಂಬತ್ತೆಂಟು ನಲವತ್ತ್ನಾಲ್ಕು ಐವತ್ತೊಂಬತ್ತು ಎಪ್ಪತ್ತು ಐವತ್ತಾರು.
ಫೋನ್ ನಂಬರ್ ಹೇಳ್ರಿ. ತೊಂಬತ್ತೆಂಟು ನಲವತ್ತ್ನಾಲ್ಕು ಐವತ್ತೊಂಬತ್ತು ಎಪ್ಪತ್ತು ಐವತ್ತಾರು.
ಇದು ಒಂದು ಇವು ನಾಲ್ಕಲ್ಲ.
ನಿಮ್ಮ ಹೆಸರು? ನಿಮ್ಮ ಹೆಸರು ರಮೇಶ್. ಯಾವ್ರಿ?
ಹೊನ್ನಾಳಿ.
ಹೊನ್ನಾಳಿ ಅವರು. ಸೊ ಹಿಂಗದ ನೋಡ್ರಿ.
ಹಾಂ, ಅಲ್ಲಾಗೇನದವ್ರಿ?
ಯಾಕಂತಪ್ಪ ಕಡೆಯಲ್ಲ ಕಡೆಯಲ್ಲ
ಹಾಂ, ಕಡೆಯಲ್ಲ. ಏನು ವ್ಯಾಪಾರ ಇವಕ್ಕೆ?
ಒಂದು
ಒಂದು ಇಪ್ಪತ್ತು. ಎಷ್ಟು ಮಂದಿ ಬಿಡಂಗಿದ್ರಿ ಇವು?
ಹ್ಞೂ
ಎಷ್ಟು ಮಂದಿ ಕೊಡಂಗಿದ್ರಿ?
ಬರ್ತದ ಈಗ ಒಂದು ಹದಿನೈದು.
ಒಂದು ಒಂದು ಲಕ್ಷ ಮೇಲೆ. ಹಾಂ, ಒಂದು ಲಕ್ಷ ಮೇಲೆ. ಯಾವ್ರ ನಮಗೆ?
ನಾವು ಬಿದ್ದ ಬಿದ್ದ
ಹಲ್ಲಾಗೇನದವ್ರಿ ಇವು?
ಅಣ್ಣ, ಆರಲ್ಲ.
ಅಲ್ಲ, ಆರಲ್ಲ. ಏನು ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ಹತ್ತಣ್ಣ.
ಒಂದು ಲಕ್ಷ ಹತ್ತು ಸಾವಿರ. ಹುಡಕ್ಕೆಲ್ಲ ಖಾತ್ರಿ ಇದಾವ್ರಿ?
ಹಾಂ, ಖಾತ್ರಿ.
ಎಷ್ಟು ಮಂದಿ ಬಿಡಂಗಿದ್ರಿ?
ಒಂದು.
ಒಂದು ಒಳಗೆ ಆಗುತ್ತಾ ಹೆಚ್ಚು ಕಡಿಮೆ?
ಹ್ಞೂ ಹ್ಞೂ ಹೆಚ್ಚು ಕಮ್ಮಿ ಒಂದು.
ರೈತರ?
ಹ್ಞೂ.
ಯಾವ್ರಿಂದ ಬಂದಿರಿ?
ನ್ಯಾಮತಿ.
ನ್ಯಾಮತಿ. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
ಹ್ಞೂ. Nine six six three three five seven five five six.
Nine six six three three five seven five five six. ನಿಮ್ಮ ಹೆಸರು?
ನಮ್ಮ ಹೆಸರು ಸಚಿನ್.
ಇವು ಜವಾರಿ ಏನು ರೀ ಇವು? ಸ್ವಲ್ಪ ಸ್ವಲ್ಪ ಜವಾರಿ ಬರುತ್ತಲ್ಲ.
ಹ್ಞೂ, ಹಾಂ, ಜಬರಿ ಸರ್. ಹಾಂ
ಓಕೆ, ಕೊಂಬು ನೋಡಿದ್ರೆ ಸ್ವಲ್ಪ ಇದಾಗ ದಪ್ಪ ಬರುತ್ತಲ್ಲ, ಅದು ನೋಡಿ ಹೇಳ್ಬೋದು.
ಹಾಂ ಹಾಂ ಹ್ಞೂ ಹಾಂ ಹಾಂ ಹಾಂ.
ಓಕೆ, ಚೆನ್ನಾಗದ ನೋಡ್ರಿ, ಹುಡಾಕು ಚೆನ್ನಾಗದ ಅಂತ ವಿಚಾರಿಸ್ಬೋದು. ಇರಿ ಇರಿ ಸರ್. ಹಲ್ಲಾಗೇನದವ್ರಿ?
ಆರಲ್ಲ ಅಣ್ಣ.
ಆರಲ್ಲಿ ಇದಾವೆ ನೋಡ್ರಿ, ಭಾರಿ ಇದಾವೆ. ಏನು ರೀ ವ್ಯಾಪಾರ ಇವಕ್ಕೆ?
ಒಂದು ಎಂಬತ್ತೈದು ಹೇಳ್ತೀನಿ.
ಒಂದು ಲಕ್ಷ ಎಂಬತ್ತೈದು ಸಾವಿರ ಆರಲ್ಲು. ಹುಡಕ್ಕೆಲ್ಲ ಖಾತ್ರಿ ಕೊಡ್ತೀರಿ?
ಹಾಂ, ಹುಡ ಖಾತ್ರಿ ಅದಾವ ಅಣ್ಣ.
ಎಷ್ಟು ಮಂದಿ ಬಿಡಂಗಿದ್ರಿ?
ಒಂದು ಅರವತ್ತು ಬಂದು ಕೊಡು.
ಒಂದು ಲಕ್ಷ ಅರವತ್ತು ಸಾವಿರ. ಎಷ್ಟು ಜೋಡಿ ತೊಗೊಂದಿರಿ?
ಒಂದು ಹದಿನೆರಡು ಜೋಡಿ ಅಣ್ಣ.
ಹನ್ನೆರಡು ಜೋಡಿ ಇದಾವೆ ನೋಡಿ. ಸೊ ರಾಣೆಬೆನ್ನೂರಲ್ಲಿ ಜಾಸ್ತಿ ತೊಗೊಂಬಾರ ಅಂದರೆ ಸಣ್ಣಪ್ಪ ಅವರು ಹನ್ನೆರಡು ಜೋಡಿ ತೊಗೊಂದಿರಂತೆ. ಫೋನ್ ನಂಬರ್ ಅಂತ ಹೇಳ್ರಿ ನಿಮ್ಮದು.
ಡಬಲ್ ಒಂಬತ್ತು ಡಬಲ್ ಎಪ್ಪತ್ತೆರಡು ಮೂವತ್ತೆಂಟು ಐವತ್ತೆರಡು ಎರಡು ಹಾಂ ಅರವತ್ನಾಲ್ಕು.
ಡಬಲ್ ಒಂಬತ್ತು ಎಪ್ಪತ್ತೆರಡು ಮೂವತ್ತೆಂಟು ಐವತ್ತ ಐವತ್ತು ಐವತ್ತೆರಡು ಅರವತ್ನಾಲ್ಕು. ಸಣ್ಣಪ್ಪ ಅಂತ. ಯಾವ್ರಂದ್ರಿ?
ಭದ್ರಾವತಿ ತಾಲೂಕು ಮೇಟಿ.
ಎಮ್ ಐ ಟಿ ಅವರು. ಸೊ ಹತ್ತರಿಂದ ಹನ್ನೆರಡು ಜೋಡಿ ವಾರ ವಾರ ತೊಗೊಂಬರ್ತಾರೆ ನೋಡ್ರಿ. ಸೊ ಭಾರಿ ಇರ್ತಾವೆ, ಎರಡಲ್ಲಿ, ನಾಲ್ಕಲ್ಲಿನೂ, ಆರಲ್ಲಿನೂ, ಕಡೆಯಲ್ಲಿನೂ. ಸೊ ಎಲ್ಲ ಥರದ್ದು ಎತ್ತುಗಳು ಇರ್ತಾವೆ ಇವ್ರ ಹತ್ರ. ಸೊ ವಿಚಾರಿಸ್ಬೋದು ನೋಡ್ರಿ, ಎಲ್ಲ ಥರದ್ದು ಸಿಗ್ತಾವೆ ನಿಮಗೆ, ಯಾವ ಥರ ಬೇಕೋ ಆ ಥರ ಸಿಗ್ತಾವೆ. ಕಿಲಾರಿ ಭಾರಿ ಅದ ನೋಡ್ರಿ ಇವು, ವ್ಯಾಪಾರ ಆಗ್ಯಾವ ಅನ್ಸತ್ತೆ ಇವು. ಮುಗ್ದಾರ ವ್ಯಾಪಾರ? ತೊಗೊಂಡ್ರಾ?
ये उसके ना मैं आता हूँ.
ಕಡೆಯಲ್ರಿ ಇವು? ಕಡೆಯಲ್ದವು? ಹಲ್ಲು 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 ಕಡೆಯಲ್ಲಿದ್ದಾವ ಒಂದೇ.
ಆರಲ್ಲದು.
ಆರಲ್ಲದು ಭಾರಿ ಅದ ನೋಡ್ರಿ. ಕಡೆಯಲ್ಲಿ ವ್ಯಾಪಾರ ಆಗ್ಯಾವ ಇವು. ಓ, ಎಲ್ಲ ವ್ಯಾಪಾರ ಆಗಿರೋವು. ಮುಗಿದ್ವಾ?
ಮುಗಿದ್ರಿ.
ಯಾವ್ರ ತೊಗೊಂಡ್ರಿ?
ಬಾಲೇಶ್ವರಿ.
ಬಲೆ ಬಸರು ತೊಗೊಂಡ್ರಾ?
ತಗೊಂಡವ್ರಿ.
ಹಾಂ, ನೀವು ತೊಗೊಂಡಿದ್ದೀರಾ? ಹಾಂ ಹಾಂ. ಸೈಜ್ ಆರ ಹಲ್ಲು ಆರಲ್ಲ ಕಡೆಯಲ್ಲ?
ಕಡೆಯಲ್ಲ ಕಡೆಯಲ್ಲ.
ಕಡೆಯಲ್ಲಿದ್ದಾವೆ ನೋಡ್ರಿ. ಪರವಾಗಿಲ್ಲ, ಒಳ್ಳೆ ರೇಟ್ಗೆ ಆಗ್ಯಾವ.
ಏ ಒಂದು ಇಪ್ಪತ್ತಕ್ಕೆ ಆಗ್ಯಾವ್ರಿ.
ಹಾಂ, ರೈತರು.
ರೈತರು.
ಹ್ಞೂ ಹ್ಞೂ ಇರಲಿ ಇರಲಿ, ಸಾಕು ಸಾಕು.
ಸಾಕಷ್ಟ.
ಬಾಳೆ ಬಸರು
ಬಾಲೇಶ್ವರಿ.
ಚೆನ್ನಾಗಿ. ಸೊ ಹಿಂಗದ ನೋಡ್ರಿ, ಚೆನ್ನಾಗಿದೆ. ಹೂ ನೋಡಿದ್ರಲ್ಲ, ಚಲೋ ಆಗ್ತಾವ್ರಿ? ಚಲೋ ಆಗ್ತಾವಲ್ಲ? ರೈತರು ತೊಗೊಂಡಿದ್ದೀರ? ಹ್ಞೂ. ಸೊ ಇವು ವ್ಯಾಪಾರ ಆಗಿರೋ ನೋಡ್ರಿ. ಸೊ ವ್ಯಾಪಾರ ಆದ್ಮೇಲೆ ಇಲ್ಲಿ ಕಟ್ಬಿಟ್ಟಿರ್ತಾರೆ, ಹಿಂಗಿದಾವು. ಮುಗಿಸ್ಲಿಲ್ಲ ಅವನ?
ಇಲ್ರಿ.
ಸಿಸಿ ಹಲ್ಲಾಗಿನದವು ಕಡೆ ಅಲ್ಲ.
ಕಡೆಯಲ್ಲಿ ಈಗ ಸಾಮ್
ಏನಂತ ವ್ಯಾಪಾರ ಐತೆ?
ಅವಕ್ಕೆ ಒಂದು ನಲವತ್ತೈದು ಹೇಳ್ತೀವಿ.
ಒಂದು ನಲ್ವತ್ತೈದು. ಹುಡಕಲ್ ಕಾದ್ರಿದಾವ?
ಹ್ಞೂ ರೀ, ಊರಾಗ
ಎಷ್ಟು ಬಂದು ಬಿಡಂಗದಾರಂತೆ?
ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೇವೆ.
ಹೆಚ್ಚು ಕಡೆ ಬಂದು ಬಿಡ್ತೀರಿ. ಎಷ್ಟು ಜೋಡಿ ತೊಗೊಂಬಿದಿರಿ ಇವತ್ತು?
ಇವತ್ತೊಂದು ಆರು ಜೋಡಿ ತಂದ್ರೆ.
ಆರು ಜೋಡಿ ತೊಗೊಂಬಿದಿರಾ? ನಿಮ್ಮ ಅಪ್ಪಾಜಿ ಫೋನ್ ನಂಬರ್ ಹೇಳು.
ತೊಂಬತ್ತೆಂಟು ಎಂಬತ್ತು ಅರವತ್ತೊಂಬತ್ತು ಅರವತ್ತೊಂಬತ್ತು ಇಪ್ಪತ್ತೆಂಟು.
ತೊಂಬತ್ತೆಂಟು ಎಂಬತ್ತು ಅರವತ್ತೊಂಬತ್ತು ಅರವತ್ತೊಂಬತ್ತು ಇಪ್ಪತ್ತೆಂಟು. ನಿಮ್ಮ ಅಪ್ಪಾಜಿ ಹೆಸರು?
ಕುಬೇರ.
ಕುಬೇರಪ್ಪ. ಸೊ ಇವರು ರಾಣೆಬೆನ್ನೂರು ಲೋಕಲ್ ಅವರು. ಸೊ ಒಂದು ಆರೇಳು ಜೋಡಿ ಇದ್ದೇ ಇರ್ತಾವೆ ಇವತ್ತರ. ಸೊ ವಿಚಾರಿಸ್ಬೋದು ನೋಡ್ರಿ, ಎಲ್ಲ ಥರದ್ದು ಇರ್ತಾವೆ ಇವ್ರ ಹತ್ರ, ಕಡೆಯಲ್ಲಿನೂ ಆರಲ್ಲಿನೂ ವಿಚಾರಿಸ್ಬೋದು. ಅಮರಾವತಿ ಅಮರಾವತಿ ಬಣ್ಣ ಹಲ್ಲಾಗ
ಕಡೆಯಲ್ ಕಡೆಯಲ್ರಿ.
ಕಡೆಯಲ್ಲಿದಾವ ನೋಡ್ರಿ, ಭಾರಿ ಇದಾವೆ. ದೊಡ್ಡ ಮನೆಯವರು ಇಲ್ಲಿದ್ದಾರೆ. ಹಾಯವಲ್ಲ ಒದೇವಲ್ಲ ಅಂತ ನೋಡ್ರಿ ಅಂತ. ಕಡೆಯಲ್ಲ ಸೊ ಭಾರಿ ಅದಾವು. ಅಮರಾವತಿ ಏನ್ರಿ ದೊಡ್ಡ ಮನೆಯವ್ರೆ?
ಅಮರಾವತಿ ರೀ.
ಹಾಂ ಹಾಂ
ಇದು ಒಬ್ಬ ರೈತನ ಮನ್ಯಾಗ ಎರಡು ತೊಲಿ ಬಂಗಾರ ಇದ್ದಂಗೆ ರೀ ಇದು. ಈ ಬತ್ ಈ ಎತ್ತು.
ಹೌದೇನ್ರಿ ಅಮರಾವತಿ? ಹಾಂ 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 ಪೂರ್ತಿ ಒಂದು ಕಲರ್ ಚೇಂಜ್ ಇರ್ತಾವೆ, ಈ ಕಲರ್ ಇದೆಲ್ಲ ಹೆಂಗೆ ವ್ಯತ್ಯಾಸ?
ಹಾಂ, ಸ್ವಲ್ಪ ಈ ಏನು ನಮ್ಮ ಅಮೃತ ತಳಿ ಒಳಗೆ ಮಿಕ್ಸ್ ಆಗಿ ಅಮರಾವತಿ ಇರ್ತದಲ್ರಿ, ಆ ಇದು ಸ್ವಲ್ಪ ಕ್ರಾಸ್ ಆಗಿರ್ತೈತಿ.
ಹಾಂ ಹಾಂ ಸ್ವಲ್ಪ ಕ್ರಾಸ್. ಹಾಂ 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 ಕ್ರಾಸ್ ಆಗಿರ್ತೈತೆ ಅಂದ್ರೆ?
ಪ್ಯೂರ್ ಅಮರಾವತಿ ಅವತ್ತೇನು ನಮ್ಮ ಮಾವಾರ ಕೊಟ್ಟವಲ್ರಿ ಕೆರ್ಮ ತಳಿ ಮುನೇಶಿ, ಅದು ಪ್ಯೂರ್ ಅಮರಾವತಿ ರೀ, ಪ್ಯೂರ ಪ್ಯೂರ್ ರೀ.
ಹಾಂ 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 ಪ್ಯೂರ್ ಅಮರಾವತಿ ಅದು. ಹಾಂ ಹಾಂ ಹಾಂ
ಇದು ಸ್ವಲ್ಪ ನಮ್ಮ ನಾಡಿನೊಳಗೆ ಮಿಕ್ಸ್ ತಳಿ ಬರ್ತೈತಿ.
ಹಾಂ ಸ್ವಲ್ಪ ಇದು ಗಟ್ಟಿ ಬರ್ತಾವೆ ಇವು.
ಹಾಂ, ಗಟ್ಟಿ ಹಾಳ್ರಿ ಇದು ಮೈ.
ಹಾಂ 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 ಕಡೆಯಲ್ಲಿ ಇದಾವನ್ರಿ ಇವು?
ಹಾಂ, ಕಡೆಲ್ಲದವು.
ಹಾಯ್ದು ಏನು ಮಾಡಲ್ಲಂತೆ?
ಯಾವ ಏ ಹೆಣ್ಮಕ್ಳು ಹಿಡೀಲ್ರಿ ಅವು ನಮ್ಮೂರುವ.
ಹಾಂ
ಇವು ತವ್ರಮಳ್ಳಿ ಗ್ರಾಮದಾಗ ಒಬ್ಬ ಹೈಸ್ಕೂಲ್ ಸಾಲಿ ಮೇಷ್ಟ್ರು ಇವು.
ಹೌದೇನ್ರಿ?
ಅಲ್ಲಿ ಅವ್ರ ಹೆಣ್ಮಕ್ಳ ಮೇಯ್ಸ್ಯಾರ ಜಾಸ್ತಿ.
ಹೌದೇನ್ರಿ?
ಹಾಂ, ನೀರು ಕುಡ್ಸೋದು ಅವ್ರ, ಮೇವು ಹಾಕೋದು ಅವ್ರ, ಹೊರಗೆ ಬಿಟ್ಟು ಕಟ್ಟರು ಅವ್ರ.
ಹ್ಞೂ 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 ಹಾಂ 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 ಅವರೇ ಗಂಡು ಮಕ್ಕಳು.
ಆದ್ರೆ ಹುಡರ್ ಮಾತ್ರ ಗಂಡು ಮಕ್ಳು. ಹಾಂ, ಎತ್ತೆ ಖಾತ್ರಿ ಅದಾವ್ರಿ ಎತ್ತು.
ಸೊ ಭಾರಿ ಅದಾವ ಹಾಗಾದ್ರೆ. ಹ್ಞೂ ಹ್ಞೂ ಖಾತ್ರಿ ಅದು ಕೋಳೂರು ಹಪ್ತಾ ಹಪ್ತಾ ತೊಗೊಂಡಿದ್ದಾನೆ. ಏನಂತೀಯಪ್ಪ?
ಒಂದು ಐವತ್ತು ಹೇಳೋರಿ.
ಒಂದು ಐವತ್ತು ಹೇಳ್ತಾರೆ ಕಡೆಯಲ್ಲೂ. ಸೊ ಅವ್ರ ನಂಬರ್ ಹಾಕಿರ್ತಾರೆ ನೋಡ್ರಿ, ಒಂದು ಒಳ್ಳೆ ವ್ಯಾಪಾರ ಆಗಲಿ ಅಂದ್ರೆ ಇರ್ತಾವಂತೆ, ಕೇಳ್ಬೋದು. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
Eight one two three zero eight five nine zero eight.
Eight one two three zero eight five nine zero eight ಈ ನಂಬರ್ಗೆ ಕಾಲ್ ಮಾಡಿ ವಿಚಾರಿಸ್ಬೋದು. ಈಗ ವ್ಯಾಪಾರ ನಡೆಯಕತ್ತೈತೆ, ಸೊ ನಡೆಯಕತ್ತೈತಂತ.
ಏನು
ಸೊ ಅವ್ರನ್ನ ಒಂದು ಒಳ್ಳೆ ಆಗಲಿ ಅಂದ್ರೆ ಅವ್ರ ಮನೆ ಹತ್ರ ಇರ್ತಾವೆ. ಸೊ ನಮ್ಮ ಈ ಎತ್ತುಗಳು ಭಾರಿ ಬೇಡಿಕೆ ಐತೆ ನೋಡ್ರಿ, ವಿಚಾರಿಸ್ಬೋದು.
ಅದು ಹೇಳಿಬಿಡ, ಅವ ಎರಡು ಲಕ್ಷ ಹೇಳಿ ನಡೀತವ.
ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಸಿದ್ದಾಪುರದಿಂದ ಬಂದಿದಾರೆ ಅಂತ ನೋಡಿ. ಎತ್ತುಗಳು ತೊಗೊಂಡ್ರಿ ಇವು?
ನಾನು ತೊಗೊಂಡವ್ರಿ
ಹಾಂ ಹಾಂ ಅಲ್ಲ ಕಡೆಯಲ್ಲ ಒಳ್ಳೆ ರೇಟಿಗೆ ಆಗ್ಯಾವ ರೀ.
ಕಡೆಯಲ್ಲ.
ಓಕೆ, ಒಳ್ಳೆ ರೇಟಿಗೆ ಆಗ್ಯಾವಂತೆ. ಹುಡಕ್ಕೆಲ್ಲ ನೋಡಿದ್ರಾ?
ಹಾಂ, ನೋಡೇವ್ರಿ ಕಟ್ಟಿ.
ಹಾಂ, ಚಲೋ ಆಗ್ತಾವೆ ರೀ. ಓಕೆ, ನಿಮ್ಮ ಹೆಸರು?
ತೊಗೊಂಡ್ರಿ.
ಪವನ್, ಸಿದ್ದಾಪುರ. ಸಿದ್ದಾಪುರದವ್ರು. ಸೊ ಒಳ್ಳೆ ರೇಟ್ಗೆ ಆಗ್ಯಾವ ಅಂತ ನೋಡ್ರಿ, ಭಾರಿ ಅದಾವು.
ಒಂದು ಹತ್ತಕ್ಕೆ ಆಗ್ಯಾವ ನೋಡ್ರಿ ಅವು.
ಸೊ ಇವ್ರು ಕೊಟ್ಟಿರೋರು, ನಿಮ್ದು ಯಾವ್ರಿ?
ಅಗಡಿಯರ್ ಅಗಡಿಯರ್
ಅಗಡಿಯಾರ. ಇವ್ರು ಕೊಟ್ಟಿರೋರು, ಇವರು ತೊಗೊಂಡಿರೋರು.
ತಗೊಂಡ್ರಲ್ಲ.
ತೊಗೊಂಡು
ಅಂದೆ ನಾನು ಹಿಂಗ.
ಅವ್ರಿಗಾದ್ರೆ ಇದು ಹೇಳೈತಿ ಅವ್ರಿಗೆ.
ಹಲ್ಲಾಗೇನಂದ್ರಿ?
ಅಲ್ಲಾಗ ಹೊಸಬಾಯಿ ರೀ.
ಹೊಸಬಾಯಿ.
ಬಾಯ್ಗುಡಿ.
ಬಾಯಿಗುಡಿ. ಎಷ್ಟು ಆಯ್ತು? ಎಷ್ಟು ವರ್ಷ ಆಯ್ತು?
ಬಸವರಾಜ್ ಬಸವರಾಜ್.
ಅಲ್ಲ, ಎಷ್ಟು ವರ್ಷ ಆಯ್ತು ಬಾಯಿಗುಡಿ?
ಒಂದ್ ವರ್ಷ ಆಗಿರ್ಬೋದು, ವರ್ಷ ಎಪ್ಪತ್ತಾಗಿ.
ಬಾಯ್ಗುಡಿ ಒಂದು ವರ್ಷ ಆಗೈತೆ
ಒಂದು ವರ್ಷ ಆಯ್ತು. ಹುಡಕ್ಕೆಲ್ಲ ಹಂಗಿದಾವ ಅಜ್ಜ?
ಕೊಡಕ್ ಬದುಕಿ ಚೆನ್ನಾಗಿ ಅದಾವ್ರಿ.
ಖಾತ್ರಿದವ್ರು. ಹಾಂ ಹಾಂ, ರೈತರು ನೀವು?
ಹ್ಞೂ, ರೈತರು.
ಓಕೆ. ನಿಮ್ಮ ನಿಮ್ಮ ಮನೇಲಿ ಬಂದು ಎಷ್ಟು ವರ್ಷ ಆಯ್ತು ರೀ?
ನಾವು ತಂದ ಅಲ್ಲೇ ವರ್ಷದ ಮೇಲೆ ಆತ್ರಿ ಅವನು.
ವರ್ಷದ ಮೇಲೆ ಚಲೋ ಹೋಗ್ತಾವ ಹಂಗಾದ್ರೆ?
ಹಾ, ಚಲೋ ಹೋಗ್ತಾವ.
ಎಲ್ಲದಕ್ಕೂ ಖಾತ್ರಿ ಕೊಡ್ತೀರಿ?
ಬದುಕಿ ಖಾತ್ರಿನೂ ಕೊಡ್ತಾವ್ರಿ.
ಆ, ಚಕ್ಡಿ ಗಿಡ ಎಲ್ಲ ಚಲೋ ಹೋಗ್ತಾವ?
ಎಲ್ಲದಕ್ಕೂ ಹೋಗ್ರಿ.
ಎಲ್ಲದಕ್ಕೂ ಯಾವ ಕೆಲಸಕ್ಕಾದ್ರೂ ಹಚ್ಚಲಿ.
ಗಳ್ಳೆ ಹೊರ ಹೊಡ್ಕರಿ, ಚಕ್ಡಿ ಲಾರಿ.
ಎಲ್ಲದಕ್ಕೂ ಖಾತ್ರಿ ಹೋಗ್ತೇವೆ ಅಂತೀರ? ಓಕೆ. ಏನಂತೀರಿ ವ್ಯಾಪಾರ ಅಂದರೆ?
ವ್ಯಾಪಾರ ಒಂದು ಲಕ್ಷ ಹತ್ತು ಸಾವಿರ.
ಒಂದು ಲಕ್ಷ ಹತ್ತು ಸಾವಿರ. ಕೊಡೋದು?
ಕೊಡೋದು ನೆಗೋಷಿಯಬಲ್ ಮಾಡ್ಕೊಡ್ತಾರೆ.
ಕೊಡೋದು ಒಂದ್ರ ಮೇಲೆ ಬಂದು ಕೊಡ್ತಾರ್ರಿ, ಒಂದ್ ಲಕ್ಷದ ಮೇಲೆ ಆದ್ರೆ.
ಹೆಚ್ಚು ಕಡಿಮೆ ಕೊಡ್ತೀರಿ? ಹೆಚ್ಚು ಕಡಿಮೆ ಕೊಡ್ತೀರಿ. ಯಾವ ಊರಂದ್ರೆ?
ಗುಡ್ಡದಾನ್ವೇರಿ, Ranebennur taluk.
ಗುಡ್ದವನೇ. ಫೋನ್ ನಂಬರ್ ಹೇಳ್ರಿ, Phone number ಹೇಳ್ರಿ.
Eight one zero five six eight five one five eight.
Eight one zero five six eight five one five eight. ನಿಮ್ಮ ಹೆಸರು?
Basavaraj.
Basavaraj. ಅದು ಯಾವ ಜಾತಿ ಬರ್ತಾವಂತ ಇದು?
ಇವು ನೋಡ್ರಿ, ನಮ್ಮ ಜವಾರಿಗೆ ಒಂದ್ ಬರ್ತೈತಿ, ಆ ಕಡೆ ಅದು ಕಿಲಾರ್ ಅಂತ ಮಿಕ್ಸ್ ಬರ್ತೈತಿ.
ಒಂದು ಜವಾರಿ ಬರುತ್ತೆ ರೀ, ಆ ಕಡೆ ಕಿಲ್ಲಾರ್
ಅದು
ಕಿಲಾರಿ ಬರುತ್ತೆ ಅಂತೀರ? ಓಕೆ.
ಕ್ರಾಸ್ ಬೀಡು, ಇದು ಭದ್ರಾವತಿ ಬರುತ್ತೆ.
ಕಿಲಾರ್ ಮಿಕ್ಸ್ ಬರ್ತೈತಿ ಅದು.
ಹೌದಾ, ಸರಿ, ಓಕೆ. ಚೆನ್ನಾಗಿದೆ ನೋಡಿರಿ. ಸೊ ಒಂದು ವೇಳೆ ವ್ಯಾಪಾರ ಇಲ್ಲ ಇರ್ತಾವೆ, ಅವ್ರ ಹತ್ರ ವಿಚಾರಿಸ್ಬೋದು.
hallikar ಊರಿಗೆ ಮಾಡ್ದಂಗೆ ಮಾಡ್ತಾನೆ ನೋಡು.
ಹಲ್ಲಾಗೇನದಾವ್ರಿ?
ಕಡೆ ಅಲ್ಲ.
ಕಡೆಯಲ್ಲ. ಏನಂತೀರಿ ವ್ಯಾಪಾರಕ್ಕೆ?
ಒಂದು ಎಪ್ಪತ್ತೈದು.
ಒಂದು ಲಕ್ಷ ಎಪ್ಪತ್ತೈದು ಸಾವಿರ. ಎಲ್ಲದಕ್ಕೂ ಖಾತ್ರಿ ಇದಾವ್ರಿ ಹೂಡಕ್ಕೆ?
ಬೇಕಾದ ಹತ್ತು ರೂಪಾಯಿ ಮ್ಯಾಗ ಹಿಡ್ಕೊಂಡು ಹೋಗಿ ಹೊಲ ಹೊಡೆದು ರೊಕ್ಕ.
ಹತ್ತು ರೂಪಾಯಿ ಮೇಲೆ ಹಿಡ್ಕೊಂಡು ಹೋಗಿ ಹೊಲ ಹೊಡ್ಕೊಂಬರ್ರಿ ಅಂತ ಹೇಳ್ತಾ ಖಾತ್ರಿ ಕೊಡ್ತಾರ ನೋಡ್ರಿ. ಎಷ್ಟು ಬಂದು ಬಿಡಂಗದ್ರಿ?
ಒಂದು ಅರವತ್ತು.
ಒಂದು ಲಕ್ಷ ಅರವತ್ತು ಸಾವಿರ ಹೇಳ್ತಿದ್ದಾರೆ ನೋಡ್ರಿ. ಭಾರಿ ಇದು,
ಗಟ್ಟಿ ಜಾತಿ ಬಿಡು.
ಭಾರಿ ಗಟ್ಟಿ ಏನ್ರಿ ಇದು?
ಕರೆ ಕೊಡು, ಕರೆ ಕೊಳಗ, ರೂಪಾಯಿ ಬಣ್ಣ ಭಾರಿ ಆ, ಭಾರಿ ಗಟ್ಟಿ, ಭಾರಿ ಬಿರುಸು.
ಹಾಂ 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 ಭಾಳ ಗಟ್ಟಿ ಬರುತ್ತೆ. ಹಾಂ ಹಾಂ ಆರ್ಸಿ ತೊಗೊತಾರೆ ಇದನ್ನ ಈ ಥರದ ಎತ್ತುಗಳು.
ಹೌದು ಹೌದು ಹೌದು.
ಹಾಂ ಹಾಂ
ಕರೆ ಕೊಳಗ, ಕರೆ ಕೊಡು, ಕರೆ ಕೊಳಗ ಇದ್ರೆ ಎತ್ತು ಯಾವಾಗೂ ಬಿಗಿ ಬರ್ತದೆ.
ಹಾಂ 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 ಬಿಗಿ ಬರುತ್ತೆ ಅಂತೀರ? ಓಕೆ, ಭಾರಿ ಅದ ನೋಡ್ರಿ. ಫೋನ್ ನಂಬರ್ ಹೇಳಿ ಸಿಸ್ಟರ್.
ಒಂಬತ್ತೊಂದು ಒಂದು ಜೀರೋ ಐದು ಜೀರೋ ಐದು ಎಪ್ಪತ್ತೈದು ಅರವತ್ತಾರು
ಎಂಬತ್ತು ಎಂಬತ್ತೊಂದು ಜೀರೋ ಐದು ಜೀರೋ ಐದು ಎಪ್ಪತ್ತೈದು ಅರವತ್ತ ಆರು. ಅವ್ರ ಹೆಸರು?
ಓಂಕಾರಪ್ಪ.
ಓಂಕಾರಪ್ಪ ಅವ್ರಿಗೆ ಕಾಲ್ ಮಾಡಿ ವಿಚಾರಿಸ್ಬೋದು ನೋಡಿ. ಭಾರಿ ಅದ ನೋಡಿ ಎತ್ತುಗಳು. ಒಂದು ವೇಳೆ ವ್ಯಾಪಾರ ಏನೊಂದು ಇರ್ತಾವೆ, ವಿಚಾರಿಸ್ಬೋದು. ಇವು ರಾಣೆಬೆನ್ನೂರು ಕುರುಬೇರ್ ಕ್ರಾಸಲ್ಲಿ ಇರ್ತಾವೆ ನೋಡಿ ಅವರ ಮನೇಲಿ. ಸೊ ಒಂದೊಳ್ಳೆ ವ್ಯಾಪಾರ ಎಲ್ಲ ಇರ್ತಾವೆ ಲೋಕಲ್.
ಮುರುಗಪ್ಪ ಗೌಡ್ರ ಮನೆ, ಮುರುಗಪ್ಪ ಗೌಡ್ರ ಕಣದಾಗ ಇರ್ತಾವೆ.
ಹಾಂ,
ಮುರುಗಪ್ಪ ಗೌಡ್ರ ಕಣದಾಗ ಇರ್ತಾವ್ರಿ.
ಹೌದೇನು ರೀ? ಹಾಂ ಹಾಂ, ಭಾರಿ ಅದ. ಓಕೆ, ನಮಸ್ಕಾರ ದೊಡ್ಡ ಮನೆ, ಆರಾಮ್ ರೀ?
ನಮಸ್ಕಾರ ರೀ, ನೀವು ಆರಾಮದಿರಿ?
ಹ್ಞೂ, ನಾವು ಆರಾಮ ನೋಡಿರಿ.
ನಾವು ನೀವು ಬಾ ಭೇಟಿ ಆಗದೆ ಭಾಳ ದಿನ ಆದಂಗೆ ಆಯಿತು.
ಹೌದು ಹೌದು ರೀ.
ಸರಿ ಹಲ್ಲಾಗೇನದವ್ರಿ ಇವು ಕಡೆ ಎಲ್ಲ ಏನು ವ್ಯಾಪಾರಕ್ಕೆ?
ಯಾವಣ್ಣ? ಅವು ಕಡೆ ಅಲ್ಲ. ಅವಕಣ ಅವಕ್ಕೊಂದು ಅರವತ್ತೇಳು.
ಹಾಂ, ಒಂದು ಲಕ್ಷ ಅರವತ್ತು ಸಾವಿರ. ಹುಡಕ್ಕೆಲ್ಲ ಖಾತ್ರಿ ಇದಾವ್ರಿ.
ಖಾತ್ರಿ ಅದ.
ಎಷ್ಟು ಬಂದು ಬಿಡಂಗಿದ್ರಿ?
ಕಾಲು ನೋಡ್ರಿ, ಬುಗುರಿ
ಒಂದು ಐವತ್ತು.
ಒಂದು ಲಕ್ಷ
ಬುಗುರಿ ಕಾಲು ನೋಡ್ರಿ,
ಐವತ್ತು ಸಾವಿರ.
ಐವತ್ತು ಸಾವಿರ ಬಂದು ಬಿಡ್ತಾರಂತೆ.
ನೀಟಾಗಿ.
ಸೊ ಎಲ್ಲ ನೀಟಾಗಿದೆ ನೋಡ್ರಿ, ಸಖತ್ತಾಗಿ ನಿಂತಿದ್ದಾವು, ಭಾರಿ ಇದಾವೆ. ಓಕೆ, ಇವೆಲ್ಲ ಏನದಾವ್ರಿ?
ಇವು ಕಡೆ ಅಲ್ಲ.
ಕಡೆ ಎಲ್ಲ ಏನು ವ್ಯಾಪಾರ ಇವಕ್ಕೆ?
ಇವಕಣ ಒಂದು ಐವತ್ತು.
ಹಾಂ, ಒಂದು ಒಂದು ಲಕ್ಷ ಐವತ್ತು ಸಾವಿರ.
ಐವತ್ತು.
ಕೊಡೋದ್ರಿ?
ಕೊಡೋದು ಒಂದು ನಲ್ವತ್ತು.
ಒಂದು ನಾಲ್ಕು. ಹುಡಕ್ಕೆಲ್ಲ ಖಾತ್ರಿ ಅದ ಇವು.
ಹ್ಞೂ.
ಓಕೆ, ಎಷ್ಟು ಜೋಡಿ ತಗೊಂಬಂದ್ರಿ?
ಒಟ್ಟು ನಾಲ್ಕು ಜೋಡಿ.
ನಾಲ್ಕು ಜೋಡಿದೆ. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
ಅರವತ್ತ್ಮೂರು ಆರುನೂರು ಐವತ್ತೇಳು ಎಂಟುನೂರ ಮೂವತ್ತೇಳು.
ಅರವತ್ತ್ಮೂರು ಆರುನೂರು ಐವತ್ತೇಳು ಎಂಟುನೂರ ಮೂವತ್ತೇಳು. ಶರತ್ ಅಂತ ಇಲ್ಲೇ ಲೋಕಲ್ ನೋಡಿ, ರಾಣೆಬೆನ್ನೂರವರು. ಸೊ ಒಂದೊಳ್ಳೆ ವ್ಯಾಪಾರ ಎಲ್ಲ ಇರ್ತಾವೆ, ವಿಚಾರಿಸ್ಬೋದು ಹೋಗಿ. ಸೊ ಎರಡು ಜೋಡಿ ಹಿಂದ್ಗಡೆ ಹಿಂಗದಾವ ನೋಡ್ರಿ. ಸೊ ನಿಮ್ಮ ಅವ್ರ ಮತ್ತೆ ವ್ಯಾಪಾರ ವಹಿವಾಟು ಹೆಂಗಿರುತ್ತೆ ಗೊತ್ತಿಲ್ಲ, ವಿಚಾರಿಸ್ಬೋದು. ಹಾಂ, ಯಾವ್ದು ಅಲ್ಲಿ ಹೋಗಲ್ಲ. ಸೊ ಹಿಂಗದ ವಿಚಾರಿಸ್ಬೋದು. ಸೊ ಭಾರಿ ಅದ ನೋಡ್ರಿ ಇವು. ಅಲ್ಲಾಗೇನದವ್ರಿ?
ಅಲ್ಲ ಕಡಿಲ್ರಿ.
ಕಡೆಯಲ್ಲಿ ಇದಾವಂತೆ. ಸೊ ಒಂದ್ಸಲ ಎತ್ತು ತೋರಿಸ್ಬಿಡ್ತಾರೆ ನೋಡ್ರಿ, ಭಾರಿ ಅದಾವು. ಸೊ ಹಿಂಗದ ನೋಡ್ರಿ, ಕಾಲು ನೋಡ್ಬೋದು. ಏನಂತ್ರಿ ವ್ಯಾಪಾರಕ್ಕೆ?
ಒಂದು ನಲ್ವತ್ತು ಹೇಳ್ತೇವೆ.
ಒಂದು ಲಕ್ಷ ನಲ್ವತ್ತು ಸಾವಿರ ಕಡೆಯಲ್ಲ. ರೈತರು ವ್ಯಾಪಾರ ವ್ಯಾಪಾರ ಮಾಡ್ತಾರಂತೆ.
ವ್ಯಾಪಾರ. ಹಾಂ, ವ್ಯಾಪಾರ.
ಒಂದು ಲಕ್ಷ ನಲ್ವತ್ತು ಸಾವಿರ. ಹುಡಕ್ಕೆಲ್ಲ ಕಾತಿರ್ದವ್ರಿ.
ಹಾಂ, ಖಾತ್ರಿ ಅದು.
ಓಕೆ, ಎಷ್ಟು ಬಂದು ಬಿಡಂಗಿದ್ದೀರಿ?
ಒಂದು ಇಪ್ಪತ್ತರ ಮ್ಯಾಲೆ ಬಂದು ಒಟ್ಟು ಕೊಡ್ತೀವಿ.
ಬಿಡಂಗಿದ್ದೀರಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಮೇಲೆ ಬಂದು ಬಿಡ್ತಾರಂದ್ರೆ ಭಾರಿ ಇದಾವು. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
ತೊಂಬತ್ತಾರು ಇಪ್ಪತ್ತು ಎಂಬತ್ತು ನಲವತ್ತ್ಮೂರು ಅರವತ್ತೊಂದು.
ತೊಂಬತ್ತಾರು ಇಪ್ಪತ್ತು ಎಂಬತ್ತು ನಲ್ವತ್ತ್ಮೂರು ಅರವತ್ತೊಂದು. ನಿಮ್ಮ ಹೆಸರು?
ನಿಂಗಪ್ಪನೆಲ್ಲವೆಲ್ಲ ಸಾಕಿನ ಚಿಕ್ಲಿಂಗದಳ್ಳಿ.
ಚಿಕ್ಕಲಿಂಗದಳ್ಳಿ. ಓಕೆ, ಒಂದು ಎರಡು ಓಡಿಸ್ತಿ ಹಂಗೆ ಸ್ವಾಮಿ.
ಹಾಂ, ಮುಂದಕ್ಕೆ.
ಅಮರಾವತಿ ಬಣ್ಣ, ಅಮರಾವತಿ ಜಾತಿ.
ಅಮರಾವತಿ ಅಮರಾವತಿ ಜಾತಿ.
ಹಾಂ ಹಾಂ, ಹೊಸಬ ಏನ್ರಿ?
ಹೊಸಬಾರಿ ಎರಡು.
ಹುಡಕ್ಕೆ ಹೆಂಗೆ ಚಲೋ ಹೋಗ್ತಾವ್ರಿ?
ಹುಡಾಕ ಅಷ್ಟ ಖಾತ್ರಿ, ಗ್ಯಾರಂಟಿ ಅದಾವ.
ಗ್ಯಾರಂಟಿ ಇದಾವೆ, ಗ್ಯಾರಂಟಿ ಇದಾವೆ.
ಹ್ಞೂ ರೀ.
ಓಕೆ, ಏನು ರೀ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ಅರವತ್ತೈದು ಹೇಳಿದ್ರಿ.
ಒಂದು ಲಕ್ಷ ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ ಹೇಳಿ.
ಹಾಂ ಹಾಂ, ಅಮರಾವತಿ ಭಾಳ ಗಟ್ಟಿ ಬರ್ತಾವೆ.
ಅಮರಾವತಿ ಆಯ್ ಗಟ್ಟಿ ಜಾಸ್ತಿ.
ಎಷ್ಟು ಬಂದು ಬಿಡಂಗದ್ರಿ?
ಈಗ ಒಂದು ನಲ್ವತ್ತು ನಲ್ವತ್ತೈದು ಬಂದ್ರೆ, ನಲ್ವತ್ತು ಬಂದ್ರೆ ಬಿಡ್ತಾವ್ರಿ.
ಒಂದು ಲಕ್ಷ ನಲ್ ಒಂದು ಲಕ್ಷ ನಲ್ವತ್ತು ಸಾವಿರ ಬಂದರೆ ಬಿಡ್ತಾರಂತೆ.
ಹಾಂ, ಬಂದು ಅವು ನಮ್ಮೂರು.
ಸೊ ಇವು ನಿಮ್ಮ ಅಲ್ರಿ? ಇವು ಏನದಾವ್ರಲ್ಲ?
ಇವು ಕಡೆಯಲ್ರಿ ಅವು.
ಇವು ಕಡ್ಲಿ, ಇವು ಅಮರಾವತಿನಾ?
ಒಂದು ಅಮರಾವತಿ, ಒಂದು ಇದು ಐತಿ.
ಸ್ವಲ್ಪ ಕ್ರಾಸ್ ಬರುತ್ತೆ, ಕಿಲಾರಿ ಸ್ವಲ್ಪ.
ಕಾಸು ಬರ್ತದೆ, ಕಿಲಾರಿ ಬರ್ತೈತೆ ರೀ, ಇದು ಅಮರಾವತಿನೇ ಬರ್ತೈತೆ ರೀ ಇದು.
ಹಾಂ ಹಾಂ, ಏನಂತೀರಿ ವ್ಯಾಪಾರ ಇವಕ್ಕೆ?
ಅವಕ್ಕೆ ಒಂದು ಐದು ಹೇಳಿದ್ರಿ.
ಒಂದು ಐದು ಕೊಡೋದು?
ಕೊಡೋದು ಒಂದು ಎಂಬತ್ತೈದು ಬಂದ್ರೆ ಕೊಡೋದು.
ಎಂಬತ್ತೈದು ಸಾವಿರ. ಸೊ ಎಂಬತ್ತೈದು ಸಾವಿರ ಬಂದರೆ ಇವನ್ ಬಿಡ್ತಾರಂತೆ.
ಹಾಂ, ಇವು ಒಂದು ನಲ್ವತ್ತು ಬಂದ್ರೆ ಇವನ್ ಬಿಡು.
ಇವು ಲಾಸ್ಟ್ ಒಂದು ನಲ್ವತ್ತು ಬಂದರೆ ಬಿಡ್ತಾರಂತೆ.
ಹ್ಞೂ.
ವಿಚಾರಿಸ್ಬೋದು ನೋಡಿ, ಅವ್ರ ನಂಬರ್ ಹಾಕಿರ್ತೀನಿ. ಫೋನ್ ನಂಬರ್ ಹೇಳ್ರಿ ನಿಮ್ಮದು. ಇವ್ರ number nine nine seven three one six seven five four eight zero. ಇವ್ರ ನಂಬರಿಗೆ ಕಾಲ್ ಮಾಡಿ ವಿಚಾರಿಸ್ಬೋದು ನೋಡ್ರಿ. ನಿಮ್ಮ ಹೆಸರು ಏನಂದ್ರಿ?
ಈರಣ್ಣ ಪ್ರವೀಣ ಅಂತ ಹೇಳ್ರಿ.
ಹಿರಣ್ಣ. ಪ್ರವೀಣ್ ಯಾವ್ರಿ?
ವರದಾಳಿ.
ವರದಹಳ್ಳಿ ಅವರು.
ಹ್ಞೂ.
ಸೊ ವಿಚಾರಿಸ್ಬೋದು ನೋಡ್ರಿ, ಅಮರಾವತಿ. ಸೊ ಇವು ಹಿಂದ್ಗಡೆ ಹಿಂಗದ ನೋಡ್ರಿ.